ಇದಕ್ಕೆ ಸಂಬಂಧಪಟ್ಟಂತೆ ಮೈಸೂರಿನ ಮಾಧ್ಯಮಗಳ ಬಗ್ಗೆ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ನಾವು ಮಾಧ್ಯಮಗಳಾಗಿ, ಜರ್ನಲಿಸ್ಟ್ಗಳಾಗಿ ಈ ರೀತಿಯಾಗಿ ಯಾವ ಸುದ್ದಿಯನ್ನ ಮಾಡಬೇಕು, ಯಾವ ಸುದ್ದಿಯನ್ನ ಮಾಡಬಾರ್ದು ಅನ್ನುವಂತ ಅರಿವು ನಮ್ಗಿರ್ಬೇಕಾಗತ್ತೆ. ಏನೋ ಇದಕ್ಕೆ ಸಂಬಂಧಪಟ್ಟಂತೆ ಮೈಸೂರಿನ ಮಾಧ್ಯಮಗಳ ಬದ್ಧತೆ ಏನು? ಹಾಗಾದ್ರೆ ರಾಮಪ್ಪನ ವಿಚಾರದಲ್ಲಿ ಕೆಲ ಮಾಧ್ಯಮಗಳು ಎಡವಿದ್ರ ಎಂಬ ಪ್ರಶ್ನೆ ಈಗ ಇಲ್ಲಿ ಕಂಡು ಬರ್ತಾ ಇದೆ. ಮಾಧ್ಯಮಗಳ ಕಣ್ಣಿಗೆ ಮಣ್ಣೆರಚುವಂತ ಕೆಲಸವನ್ನ ಖತರ್ನಾಕ್ ರಾಮಪ್ಪ ಮಾಡಿದ್ದಾರ. ಮಾಧ್ಯಮಗಳನ್ನ ಬಳಸಿಕೊಂಡು ಅನುಕಂಪವನ್ನ ಗಿಟ್ಟಿಸಿಕೊಳ್ಳುವ ಪ್ರಯತ್ನವನ್ನ ಮಾಡಿದ್ದಾರೆ ರಾಮಪ್ಪ. ಭೂ ದಾಖಲೆಗಳನ್ನ ನೋಡದೆ ಸುದ್ದಿಗೆ ಮುಂದಾದ್ರ ಕೆಲ ಮಾಧ್ಯಮಗಳು. ಸೈನಿಕ ಅಕಾಡೆಮಿ ವಿರುದ್ಧ ಸುದ್ದಿ ಬಿತ್ತರಿಸಿದ್ಯಾಕೆ? ಸತ್ಯಾಸತ್ಯತೆಯನ್ನ ಬಿಟ್ಟು ಸುದ್ದಿ ಬಿತ್ತರಿಸಿದ ಉದ್ದೇಶವೇನು? ಹಾಗಾದ್ರೆ ಮೈಸೂರಿನಲ್ಲಿರುವಂತಹ ಕೆಲ ಮಾಧ್ಯಮಗಳಿಗೆ ಈ ಪ್ರಶ್ನೆ, ಯಾರು ರಾಮಪ್ಪನ ವಿಚಾರದಲ್ಲಿ ಸುದ್ದಿಯನ್ನ ಮಾಡಿದ್ದೀರಾ ಅವರಿಗೆ ನೇರವಾಗಿ ಕೇಳ್ತಾ ಇರುವಂತದ್ದು, ನೀವು ಕಂಪ್ಲೀಟ್ ಆಗಿ ದಾಖಲೆಗಳನ್ನ ಪರಿಶೀಲನೆ ನಡೆಸಿದ್ದೀರಾ, ದಾಖಲೆಗಳನ್ನ ನೋಡಿದ್ದೀರಾ, ದಾಖಲೆಗಳನ್ನ ನೋಡಿ ಸುದ್ದಿಯನ್ನ ಪ್ರಸಾರ ಮಾಡಿದ್ದೀರಾ? ಸತ್ಯವನ್ನ ತಿಳಿಯದೆ ಸುದ್ದಿಯನ್ನ ಬಿತ್ತರಿಸಿರುವಂತಹ ಹಿಂದಿರುವ ಉದ್ದೇಶ ಏನು? ಹಾಗಾದ್ರೆ ಕಂಪ್ಲೀಟ್ ಮಾಹಿತಿಯನ್ನ ಪಡೆಯದೆ ಒಂದು ಕಡೆ ವಿಚಾರವನ್ನ ತಿಳಿದುಕೊಂಡು, ಒಂದು ಸೈಡ್ ಸ್ಟೋರಿಯನ್ನ ತಿಳ್ಕೊಂಡು ನೀವು ಸುದ್ದಿ ಮಾಡಿದ್ದು ಸರಿನಾ? ನೇರವಾಗಿ ಕೆಲ ಮಾಧ್ಯಮಗಳಿಗೆ ಕೇಳ್ತಾ ಇರುವಂತಹ ಪ್ರಶ್ನೆ ಇದು. ಯಾರೆಲ್ಲ ರಾಮಪ್ಪನ ವಿಚಾರದಲ್ಲಿ ಸುದ್ದಿ ಮಾಡಿದ್ದೀರಾ, ಮಾಧ್ಯಮಗಳನ್ನ ಬಳಸ್ಕೊಂಡು ಆ ವ್ಯಕ್ತಿ ಅನುಕಂಪವನ್ನ ಗಿಟ್ಟಿಸಿಕೊಳ್ಳೋ ಪ್ರಯತ್ನವನ್ನ ಮಾಡಿರ್ಬೇಕು. ಜೊತೆಗೆ ಮಾಧ್ಯಮಗಳಿಗೆ ಕಣ್ಣೆರಚುವಂತ ಒಂದು ಕೆಲಸವನ್ನ, ಅಂದ್ರೆ ಮಣ್ಣೆರಚುವಂತ ಕೆಲಸವನ್ನ ಕೂಡ ಮಾಡಿರ್ಬೇಕು. ಇದೆಲ್ಲವನ್ನ ನೀವು ಪರಿಶೀಲಿಸದೆ, ಒಂದು ಸುದ್ದಿಯ ಆಯಾಮವನ್ನ ತಿಳಿಯದೆ, ಎರಡೂ ಕಡೆ ವಿಚಾರವನ್ನ ತಿಳಿಯದೆ ಹೇಗೆ ಸುದ್ದಿ ಮಾಡ್ತೀರಿ ನೀವು? ಹೇಗೆ ಸುದ್ದಿ ಮಾಡಿದ್ರಿ? ಇದಕ್ಕೆ ಸಂಬಂಧಪಟ್ಟಂತೆ ಏನ್ ಬೇಕಾದ್ರೂ ಸುದ್ದಿ ಮಾಡ್ಬೋದಾ? ಅಥವಾ ಸೋಷಿಯಲ್ ಮೀಡಿಯಾ, ಸಾಮಾಜಿಕ ಜಾಲತಾಣವನ್ನ ಹೇಗ್ ಬೇಕಾದ್ರೂ ಬಳಸ್ಕೊಳ್ಬೋದಾ? ಕೆಲ ಮಾಧ್ಯಮಗಳಿಗೆ ಕೇಳ್ತಾ ಇರುವಂತಹ ಪ್ರಶ್ನೆ. ಜೊತೆಗೆ ಆ ಸೈನಿಕ ಅಕಾಡೆಮಿ ಏನಿದೆ ಅದರ ವಿರುದ್ಧ ಸುದ್ದಿ ಮಾಡಿದ್ಯಾಕೆ? ಏನಾದ್ರೂ ತೊಂದರೆಗಳಿದ್ಯಾ? ಆ ದಾಖಲೆಗಳು ಯಾರ ಪರ ಇದೆ? ಆ ಜಮೀನ್ ಯಾರ ಹೆಸರಲ್ಲಿದೆ? ಈ ದಾಖಲೆಗಳನ್ನ ನಿಜಕ್ಕೂ ಕೂಡ ನೀವು ಪರಿಶೀಲನೆ ಮಾಡಿದ್ದೀರಾ? ಸತ್ಯವನ್ನ ತಿಳ್ಕೊಂಡಿದ್ದೀರಾ? ಅಥವಾ ಮಾಜಿ ಯೋಧರ ಹತ್ರ ಮಾತಾಡಿದ್ದೀರಾ? ಸತ್ಯ ಏನು ಅಂತ ಅವ್ರ ಬಾಯಲ್ಲಿ ಕೇಳಿದಿರಾ?
ಯಾವುದನ್ನು ತಿಳಿದುಕೊಳ್ಳದೆ ರಾಮಪ್ಪ ಹೇಳಿರುವ ವಿಚಾರವನ್ನ ಇಟ್ಕೊಂಡು ಸುದ್ದಿಯನ್ನ ಹೇಗ್ ಮಾಡ್ತಾರೆ ಮಾಧ್ಯಮಗಳು? ಹೇಗ್ ಮಾಡ್ತೀರಾ ನೀವು? ಒಂದು ಕಡೆ ಸುದ್ದಿಯನ್ನ ತಿಳ್ಕೊಂಡು ಓಕೆ ತಿಳ್ಕೊಳ್ಳಿ, ಆದ್ರೂ ಕೂಡ ಸತ್ಯ ಏನು ಅಂತ ತಿಳ್ಕೊಳ್ಳದೆ ಸುದ್ದಿ ಮಾಡೋದೆಷ್ಟು ಮಟ್ಟಕ್ಕೆ ಸರಿ? ಮಾಧ್ಯಮಗಳಲ್ಲಿ ಕೆಲಸ ಮಾಡುವಂತವರು ಈಗ ಎಲ್ಲ ಒಂದಷ್ಟು ಕೆಲವು ಮಾಧ್ಯಮಗಳಿಗೆ ಹೇಳುವಂತದ್ದು ಏನು ಅಂತ ಅಂದ್ರೆ, ಯಾವ ಸುದ್ದಿಯನ್ನ ನಾವು ಪ್ರಸಾರ ಮಾಡ್ಬೇಕು, ಯಾವ ಸುದ್ದಿಯನ್ನ ಯಾವ ಆಯಾಮದಲ್ಲಿ ತೆಗೆದುಕೊಳ್ಬೇಕು, ತಪ್ಪು ಯಾರ್ದಿದೆ ಸರಿ ಯಾರ್ದಿದೆ ಯಾವುದು ಗೊತ್ತಾಗಲ್ವಾ ಮಾಧ್ಯಮಗಳಿಗೆ? ಕೆಲವೊಂದು ಮಾಧ್ಯಮಗಳು ಮಾಡುವಂತಹ ತಪ್ಪಿಗೆ ಅಥವಾ ಕೆಲವೊಂದು ಮಾಧ್ಯಮಗಳು ಮಾಡುವಂತಹ ಕೆಲಸಕ್ಕೆ ಎಲ್ಲಾ ಮಾಧ್ಯಮಗಳಿಗೂ ಅಥವಾ ಎಲ್ಲಾ ವರದಿಗಾರರಿಗೂ ಕೆಟ್ಟ ಹೆಸರು, ಎಲ್ಲಾ ಮಾಧ್ಯಮಗಳಿಗೂ ಕೂಡ ಕೆಟ್ಟ ಹೆಸರು ಬರುತ್ತೆ ಕೆಲ ಮಾಧ್ಯಮಗಳು ಮಾಡುವಂತ ಕೆಲಸದಿಂದ. ಯೋಚನೆ ಮಾಡ್ಬೇಕಾಗುತ್ತೆ ಮಾಧ್ಯಮಗಳು. ಅದೊಂದನ್ನ ನೀವು ಮಾಧ್ಯಮ ಅನ್ನೋ ಒಂದು ಪ್ಲಾಟ್ಫಾರ್ಮ್ ಅನ್ನ ಯಾವ ರೀತಿ ಬಳಸ್ಕೋತಾ ಇದ್ದೀರಾ? ಹಾಗಾದ್ರೆ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಕೆಲಸ ಮಾಡ್ಕೊಂಡು ಓಡಾಡ್ತಾ ಇದ್ದೀರಾ? ಇದನ್ನ ಯೋಚನೆ ಮಾಡ್ಬೇಕಲ್ವಾ? ಯಾಕೆ ಇಷ್ಟು ಬೇಜವಾಬ್ದಾರಿತನದಿಂದ ಈ ಒಂದು ಮಾಧ್ಯಮ ಅನ್ನೋದನ್ನ ಬಳಸ್ಕೋತಾ ಇದ್ದೀರಾ? ಸತ್ಯತೆಯನ್ನ ತಿಳ್ಕೊಂಡು ನೀವು ಸುದ್ದಿ ಮಾಡಿ, ಸತ್ಯವನ್ನ ಸುದ್ದಿ ಮಾಡಿ. ಅದನ್ನ ಬಿಟ್ಟು ಯಾರೋ ಒಬ್ಬ ವ್ಯಕ್ತಿ ಏನೋ ಹೇಳ್ದ ಅಥವಾ ಏನೋ ಆರೋಪವನ್ನ ಮಾಡ್ದ ಅಂದ ತಕ್ಷಣ ನೀವು ಒಬ್ಬ ಮಾಜಿ ಯೋಧರ ವಿರುದ್ಧವಾಗಿ ಸುದ್ದಿ ಪ್ರಸಾರ ಮಾಡ್ತಾ ಇದ್ದೀರಾ ಅಂದ್ರೆ, ಇನ್ನೊಂದೇನು ಅಂತ ಅಂದ್ರೆ ಯಾವ್ದೋ ಬೇರೆ ವ್ಯಕ್ತಿಗಳ ವಿರುದ್ಧ ಸುದ್ದಿ ಮಾಡ್ತಿದ್ದೀರಾ, ಓಕೆ, ಅದನ್ನು ಕೂಡ ನೀವು ಪರಿಶೀಲನೆ ಮಾಡ್ಬೇಕಾಗತ್ತೆ. ಆದ್ರೆ ಇಲ್ಲಿ ನೀವು ಇನ್ನೊಂದು ಹೆಜ್ಜೆ ಹೆಚ್ಚಾಗಿ ಯೋಚನೆ ಮಾಡ್ಬೇಕಾಗತ್ತೆ. ಒಬ್ಬ ಸೈನಿಕರ ವಿರುದ್ಧ ಸುದ್ದಿಯನ್ನ ಮಾಡ್ತಾ ಇದ್ದೀವಿ, ಸತ್ಯ ಏನಿರ್ಬೋದು, ಈ ವ್ಯಕ್ತಿ ಈ ರೀತಿ ಹೇಳ್ತಾ ಇದ್ದಾರೆ, ಇರು ನಾವು ಆ ವ್ಯಕ್ತಿನೂ ಮಾತಾಡ್ಸುವ, ಅವ್ರು ಏನ್ ಸತ್ಯಾಸತ್ಯತೆಯನ್ನ ಹೇಳ್ತಾರೆ, ಈ ಸುದ್ದಿ ಆಯಾಮ ಏನಿದೆ ಅದನ್ನ ತಿಳ್ಕೊಳ್ದೆ ಏಕಾಏಕಿ ನೀವು ಅಕಾಡೆಮಿ ವಿರುದ್ಧ, ಆ ಸೈನಿಕರ ವಿರುದ್ಧ ಭೂಕಬಳಿಸಿದ್ದಾರೆ ಅಂತ ಸುದ್ದಿಯನ್ನ ಮಾಡ್ತಿರಲ್ಲ, ನಿಜಕ್ಕೂ ಕೂಡ ನೀವುಗಳು ಮಾಧ್ಯಮಗಳ ಅಥವಾ ನಿಜಕ್ಕೂ ಕೂಡ ನೀವು ಜರ್ನಲಿಸ್ಟ್ಗಳ ಪ್ರಶ್ನೆ ಹಾಕೊಳ್ಳಿ ನಿಮಗ್ ನೀವೇ. ಈ ರೀತಿ ಮಾಡೋದ್ರಿಂದ ನಿಜಕ್ಕೂ ಕೂಡ ಸತ್ಯಾಂಶವನ್ನ ಹೇಳುವಂತಹ ಕೆಲ ಸುದ್ದಿ ವಾಹಿನಿಗಳ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ಇಷ್ಟು ಬೇಜವಾಬ್ದಾರಿತನ ಈ ಮಾಧ್ಯಮಗಳಿಗೆ ಅಥವಾ ಮಾಧ್ಯಮಗಳಲ್ಲಿ ಕೆಲಸ ಮಾಡುವವರಿಗೆ ಇರಬಾರ್ದು. ಈಗ ಇದಕ್ಕೆ ಸಂಬಂಧಪಟ್ಟಂತೆ ಒಟ್ಟಿನಲ್ಲಿ ಒಂದು ಕಡೆ ಕಾನೂನು ರೀತಿಯಾಗಿ ಹೋರಾಟ ಮಾಡಬೇಕು ಅಂತ ಶ್ರೀಧರ್ ಅವರು ಕೂಡ ರೆಡಿ ಆಗಿದ್ದಾರೆ. ಆ ತುಳಸಿಕೊಪ್ಪಲಿನ ಗ್ರಾಮಸ್ಥರೇನಿದ್ದಾರೆ, ನಾವು ಕೂಡ ಕಾನೂನಿನ ಹೋರಾಟಕ್ಕೆ ಸಿದ್ಧ ಅಂತ ಹೇಳಿದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಈ ಒಂದು ವಿಚಾರ ಯಾವ ರೀತಿಯಾಗಿ ಬಗೆಹರಿಯುತ್ತೆ. ಈಗ ರಾಮಪ್ಪ ಏನ್ ಕಿರಿಕಿರಿಯನ್ನ ಉಂಟು ಮಾಡ್ತಾ ಇದ್ದಾರೆ, ಒಂದು ರೀತಿ ದರ್ಪ ದಬ್ಬಾಳಿಕೆಯನ್ನ ಮಾಡ್ತಾ ಇದ್ದಾರೆ, ಅವರ ವಿರುದ್ಧ ಏನ್ ಕ್ರಮ ಆಗುತ್ತೆ, ನ್ಯಾಯ ರೀತಿ ಯಾರು ಕಾನೂನು ರೀತಿ ಹೋರಾಟವನ್ನ ಮಾಡ್ತಾರೆ ಅಥವಾ ಈ ರೀತಿ ಅಡ್ಡ ರೀತಿಯಲ್ಲಿ ಯಾರು ಕಾನೂನನ್ನ ದುರ್ಬಳಕೆ ಮಾಡ್ಕೊಳ್ತಾರೆ, ಇದೆಲ್ಲವನ್ನು ಕೂಡ ನೋಡ್ಬೇಕಾಗತ್ತೆ. ಒಟ್ಟಿನಲ್ಲಿ ನ್ಯಾಯ ಯಾರ ಪರ ಇದೆ, ಆ ಸೈನಿಕ ಅಕಾಡೆಮಿ ಜೊತೆಗೆ ಆ ಮಕ್ಕಳು ಏನು ಅಲ್ಲಿ ಬಂದು ಟ್ರೈನಿಂಗ್ ಅನ್ನ ತಗೋತಾ ಇದ್ದಾರೆ, ಆ ಮಕ್ಕಳಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಜೊತೆಗೆ ಅಕಾಡೆಮಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಜೊತೆಗೆ ಅವ್ರು ಕೊಟ್ಟಿರುವಂತಹ ಹಣಕ್ಕೆ ಮೋಸ ಆಗಬಾರ್ದು, ನ್ಯಾಯ ಸಿಗಬೇಕು ಅನ್ನೋದು ಎಲ್ಲರ ಒಂದು ಉದ್ದೇಶ ಆಗಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಸ್ವರೂಪ ಪಡ್ಕೊಳ್ಳುತ್ತೆ ಕಾದು ನೋಡೋಣ.